ಒಳ್ಳೆ ಉದ್ದೇಶ ಇಟ್ಕೊಂಡು ಸಮಾಜ ಬದಲಾವಣೆ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಸಿನಿಮಾ ಮಾಡಿರೋಂಥದ್ದು ಸರ್. ಸರ್ ಬಹುಶಃ ನಾನು ಇವತ್ತು ಅನೌನ್ಸ್ ಮಾಡ್ತಾ ಇದ್ದೀನಿ, ಈ ಸಿನಿಮಾ ರಿಲೀಸ್ ಆದಾಗ ಐವತ್ತು ಸಾವಿರದಿಂದ ಒಂದು ಲಕ್ಷ ಫೇಕ್ ಲವ್ ಸ್ಟೋರೀಸ್, ಐವತ್ತು ಸಾವಿರದಿಂದ ಒಂದು ಲಕ್ಷ ಫೇಕ್ ಲವ್ ಬ್ರೇಕಪ್ ಆಗುತ್ತೆ, ಫೇಲ್ಯೂರ್ ಆಗುತ್ತೆ. ಫೇಕ್ ಲವ್ಗಳೇನೇನಿದೆ ಇವೆಲ್ಲ ಫೇಲ್ಯೂರ್ ಆಗುತ್ತೆ. ಎಲ್ಲೋ ಒಂದು ಕಡೆ ಹೆಣ್ಣು ಮಕ್ಕಳು ಬುದ್ಧಿ ಕಲಿತಾರೆ. ಅಷ್ಟೊಂದು ಅದ್ಭುತವಾದಂಥ ಒಂದು cinema sir. U A certificate ಸಿಕ್ಕಿದೆ. ಇನ್ನು ಕೆಲವೇ ದಿನಗಳಲ್ಲಿ ಜನರ ಮುಂದೆ ಬರ್ತಾ ಇದೆ ಸರ್.
ಮತ್ತು ರೌಡಿ ಶೀಟರ್ ಬಗ್ಗೆ ಮಾತಾಡ್ತಾ ಹೇಳ್ತಿದ್ರಿ, ಏನು ಸರ್ ಆ ರೌಡಿ ಶೀಟರ್?
ಸರಿ ಸರ್, ಈಗ ಕೋಲಾರ ಜಿಲ್ಲೆಯಲ್ಲಿ ಕ್ರಿಮಿನಲ್ ಕೇಸುಗಳಿಲ್ದಿರ ಮತ್ತು ಈ ಒಂದು ವರ್ಷದಲ್ಲಿ ಇತ್ತೀಚೆಗೆ ನಮ್ಮ ಮೇಲೆ ಕೇಸೇ ಇದ್ದಿಲ್ಲ. ಅಂಬೇಡ್ಕರ್ ಅವರ ಒಂದು ವಿಚಾರನ, ಅಂದರೆ ಅಂಬೇಡ್ಕರ್ ಅವ್ರನ್ನ ಇಷ್ಟು ದೊಡ್ಡ ಸ್ಕ್ರೀನಲ್ಲಿ ತೋರಿಸಿದ್ದೀವಿ, ವಿಜೃ ವಿಜೃಂಭಣೆಯಿಂದ ನಾವು ಅಂಬೇಡ್ಕರ್ ಅವ್ರನ್ನ ತೋರಿಸಿದ್ದೀವಿ ಅನ್ನೋ ಒಂದು ಒಂದೇ ಒಂದು ಕಾರಣಕ್ಕೆ ನಮ್ಮ ಮೇಲೆ ರೌಡಿ ಶೀಟರ್ ಮಾಡಿರೋಂಥದ್ದು. ಯಾವುದೇ ಪ್ರಕರಣಗಳು ನಮ್ಮ ಮೇಲೆ ಇದ್ದಿಲ್ಲ ಒಂದು ವರ್ಷದಿಂದ. ಆಮೇಲೆ ಯಾವುದೇ ನೋಟಿಸ್ ಕೊಡ್ದಿರೋ ನಮ್ಮ ಮೇಲೆ ರೌಡಿ ಶೀಟರ್ ಮಾಡಿರೋಂಥದ್ದು. ಇವಾಗ ನಾನು ಹೇಳ್ತಾ ಇದ್ದೀನಿ, ಈ ರೌಡಿ ಶೀಟರ್ ಅನ್ನೋ ವಿಚಾರ ನೀವೇನು ಕೇಳಿದ್ರಿ, ಇದು ತುಂಬ ಹಳೇದಾಗೋಯ್ತು. ಹೊಸ ವಿಚಾರ ಹೇಳ್ತೀನಿ ಕೇಳ್ರಿ. ಏನು ಗೊತ್ತಾ ಗೊತ್ತಾ ಹೊಸ ವಿಚಾರ? ಈ ಹಿಂದೆ ನಡೆದಿರೋಂಥದ್ದಲ್ಲ, ಮುಂದೆ ನಡೆಯೋ ಅಂಥದ್ದು. ಅಂದರೆ ಕೋಲಾರ ಜಿಲ್ಲೆಯಲ್ಲಿ ಮುಂದೆ ನಡೆಯೋ ಅಂಥ ಒಂದು ಕೊಲೆ ಕೇಸಲ್ಲಿ, ಅದು ಯಾವುದು ಏನು ಅಂತ ಹೇಳೋದು ನಮ್ಗೆ ಗೊತ್ತಿಲ್ಲ ವಿಚಾರ. ಎಸ್ ಪಿ ಅವರು, ಹಿಂದೆ ಇದ್ದಂಥ ಎಸ್ ಪಿ ಅವರು ಮುಂದೆ ನಡೆಯುವಂಥ ಕೊಲೆ ಕೇಸಲ್ಲಿ ನನ್ನನ್ನು ಫಿಟ್ ಮಾಡಿ ಎನ್ಕೌಂಟ್ರ್ ಮಾಡಿ ಸಾಯಿಸಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ರು ಸರ್. ಈ ವಿಚಾರ ನನಗೆ ಗೊತ್ತಾಗಿತ್ತು. ಯಾಕೆ ಆ ಥರ ಪ್ಲ್ಯಾನ್ ಮಾಡಿದ್ರಂದರೆ, ಯಾವುದೇ ಪ್ರಕರಣ ಇಲ್ದಿರೋ ಸಂದೇಶ್ ಮೇಲೆ ರೌಡಿ ಶೀಟರ್ ಮಾಡಿದಾಗ ಯಾವುದೇ ಲೀಡರ್ಸ್ ಮಾತಾಡಿಲ್ಲ. ಅವ್ರ ಜನ ಆದರೆ ಜನ ಮಾತಾಡಿದ್ರು, ಯಾವುದೇ ನಾಯಕರು ಮಾತಾಡಿಲ್ಲ. ಅದೇ ರೀತಿ ಒಂದು ಐದರಿಂದ ಆರು ಜನ ಮಿನಿಸ್ಟ್ರುಗಳಿದ್ದಾಗ ಯಾವ ಮಿನಿಸ್ಟ್ರು ಸಂದೇಶ್ ಮೇಲೆ ಈ ಥರ ಅನ್ಯಾಯ ಆಗೈತೆ ಅಂತ ಹೇಳ್ಬಿಟ್ಟು ಮಾತಾಡಿಲ್ಲ. ಅದು ಯಾಕೆ ಮಾತಾಡಿಲ್ಲ ಏನು ಅನ್ನೋದು ನಮ್ಗೆ ಗೊತ್ತಿಲ್ಲ. ಇದೇ ಒಂದು ಉದ್ದೇಶ ಇಟ್ಕೊಂಡು ಅವತ್ತು ಸಂದೇಶ್ ಮೇಲೆ ಸುಳ್ಳು ರೌಡಿ ಶೀಟರ್ ಹಾಕಿದಾಗ ಇವ್ರು ಯಾರು ರೆಸ್ಪಾನ್ಸ್ ಮಾಡಿಲ್ಲ. ಮುಂದಕ್ಕೆ ಸಂದೇಶನ ಸಾಯಿಸಾಕಿದ್ರೆ ಯಾರು ಮಾತಾಡ್ತಾರೆ ಅಂತ ಕೋಲಾರ ಜಿಲ್ಲೆಯಲ್ಲಿ ಮುಂದೆ ನಡೆಯುವಂಥ, ಅಂದರೆ ಹಿಂದೆ ನಡೆದಿರುವಂಥ ಕೊಲೆ ಪ್ರಕರಣಗಳಲ್ಲ, ಮುಂದೆ ನಡೆಯುವಂಥ ಕೊಲೆ ಪ್ರಕರಣಗಳಲ್ಲಿ ಎಲ್ಲೋ ಒಂದು ಕಡೆ ನನ್ನ ಹೆಸರನ್ನು ಸಿಕ್ಸ್ಬಿಟ್ಟು ನನ್ನನ್ನು ಸಾಯಿಸೋದಕ್ಕೇ ರೆಡಿ ಆಗಿದ್ರು ಸರ್. ಈ ವಿಚಾರವಾಗಿ ನಾನು ದೊಡ್ಡ ದೊಡ್ಡವ್ರ ಹತ್ರ ಚರ್ಚೆನೂ ಮಾಡಿದ್ದೆ. ಅಂದರೆ ಯಾವಾಗ ನಾವು ಸಂಘಟನೆಗಳಿಗೆ ಬಂದವೋ, ನಾವಾಗ್ಬೋದು, ಅಣ್ಣವ್ರಾಗ್ಬೋದು, ನಮ್ಮ ಹೋರಾಟಗಾರ ನಾವು ಯಾರ್ಯಾರು ಇರ್ತೀರಿ, ನಾವು ಸಂಘಟನೆಗಳಿಗೆ ಬಂದಾಗ ಸರ್ ನಮಗೆ ಯಾವುದೇ ಸಮಾಜದಲ್ಲಿ ಯಾವುದೇ ನಮಗೆ ಅನುಕೂಲಗಳಿಲ್ಲ ಸರ್ ಹೋರಾಟ ಮಾಡೋದ್ರಿಂದ. ಏನನ್ನ ಆಯ್ತಾನೆ ಅಣ್ಣ, ಹೋರಾಟದಿಂದ ಏನಾದರೂ ಅನುಕೂಲ ಐತಾ ಹೋರಾಟಗಾರರಿಗೆ? ಯಾವುದೇ ಕಾರಣಕ್ಕೂ ಇಲ್ಲ. ನಮಗೆ ಸಿಗೋ ಅಂಥದ್ದೇ ಅಪಪ್ರಚಾರಗಳು, ನಮಗೆ ಸಿಗೋ ಅಂಥದ್ದೇ ಅಟ್ಯಾಕ್ ಆಗುವಂಥದ್ದು, ಕೊಲೆಗಳು ಮಾಡೋ ಅಂಥದ್ದು. ನಾವು ಅಂದ್ಕೊಂಡು ಡಿಸೈಡ್ ಆಗಿದ್ವಿ. ನಾವು ಹದಿನಾಲ್ಕು ವರ್ಷಗಳಿಂದ ನಾವು ಯಾವಾಗ ಸಂಘಟನೆಗಳಿಗೆ ಬಂದಿದ್ವೋ ಆಗಲೇ ಡಿಸೈಡ್ ಆಗಿದ್ವಿ, ಇವತ್ತಲ್ಲ ನಾಳೆ ಯಾವುದೋ ಒಬ್ಬ ರೌಡಿ ಬಂದು ನಮ್ಮನ್ನು ಸಾಯಿಸ್ತಾನೆ, ಯಾವುದೋ ಒಂದು ಹಂತಕ ಬಂದು ನಮ್ಮನ್ನು ಸಾಯಿಸ್ತಾನೆ, ನಾವು ಸಾಯ್ಬೇಕು ಅಂತ ಹೇಳ್ಬಿಟ್ಟು ಅದೇ ನಮ್ಮ ಪರಿಸ್ಥಿತಿ ಅಂತ ಹೇಳ್ಬಿಟ್ಟು ನಾವು ಅನ್ಕೊಂಡಿದ್ದೀವಿ ಸರ್. ಆದರೆ ಪೊಲೀಸ್ನವರಿಂದ ನಮ್ಗೆ ಸಾವು ಬರುತ್ತೆ ಅಂತ ಹೇಳ್ಬಿಟ್ಟು ನಾವು ಯಾವುದೇ ಕಾರಣಕ್ಕೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಆ ಒಂದು ವಿಚಾರ ಕೇಳಿ ನನಗೆ ಮನ್ಸಿಗೆ ತುಂಬ ನೋವಾಯ್ತು ಸರ್. ನಾನು ಯಾವುದೇ ತಪ್ಪು ಮಾಡಿದ್ದಿಲ್ಲ, ಯಾವತ್ತು ಕತ್ತಿ ಹಿಡ್ದಿದ್ದವರಲ್ಲ, ಒಬ್ರಿಗೆ ತೊಂದರೆ ಕೊಟ್ಟವರಲ್ಲ, ಒಬ್ರನ್ನ ಹೊಡೆದವರಲ್ಲ, ಒಬ್ರಿಗೆ ಯಾವುದೇ ತೊಂದರೆ ನಾವು ಕೊಟ್ಟವರಲ್ಲ. ಆದರೆ ಆ ಒಂದು ವಿಚಾರದಲ್ಲಿ, ಆ ಒಂದು ಪ್ರಕರಣದಲ್ಲಿ ನನ್ನನ್ನು ಸೇರಿಸ್ಬಿಟ್ಟು ನನ್ನನ್ನು ಕೊಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ನೋಡಿದ್ರು. ಆ ಒಂದು ವಿಚಾರದಲ್ಲಿ ತುಂಬ ಮನ್ಸಿಗೆ ನೋವಾಯಿತು. ಎರಡನೇ ವಿಚಾರ ಏನಂದರೆ, ಈ ಕೊಲೆ ಮಾಡೋಂಥದ್ದು, ಈ ಸಾವು ಸಾವು ಅಂತ ನಾನು ಇವಾಗ ಮಾತಾಡಿದ್ನಲ್ಲ ಸರ್, ಇವತ್ತೆಲ್ಲ ನಾಳೆ ನನಗೆ ಸಾವು ಬಂದೇ ಬರ್ತೈತಿ. ನಾನು ಸಾಯೋ ಅಂತ ಪಟ್ಟು ಕಡೆ ನನ್ನ ಸಾವು ನನ್ನ ಜನರ ಪರವಾಗಿರಬೇಕು. ನನ್ನ ಉಸಿರು ಹೋಗೋವಾಗ ನನ್ನ ಬಾಯಿಂದ ಬರುವಂಥ ಕೊನೆ ಮಾತು ಜೈ ಭೀಮ್ ಆಗಿರಬೇಕು. ನಾನು ಸತ್ತ ಮೇಲೆ ಅಂಬೇಡ್ಕರ್ ಅವ್ರ ಹತ್ರ ಹೋಗ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಇದು ಆತೈತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಅದೇ ರೀತಿ
ಓಕೆ ಸರ್, ನಿಮ್ಮ ಒಂದು ಮೂವಿಯಿಂದ ಸಮಾಜಕ್ಕೆ ಏನು ಥರ ಬದಲಾವಣೆ ಆಗಬಹುದು ಅನ್ನೋದು?
ಸರ್, ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇಲ್ವಾ, ಫೇಕ್ ಲವ್ಸ್ ಐತಲ್ಲ, ಅಂದರೆ ಇತ್ತೀಚೆಗೆ ಹೆಣ್ಮಕ್ಳು ಜಾಸ್ತಿ ನೋಡ್ತಾ ಇರ್ಬೋದು, ಜಾತಿ ವಿಚಾರವಾಗಿ ನಮ್ಮನ್ನು ಬಿಟ್ಬಿಟ್ಟಿದ್ದಾರೆ, ಜಾತಿ ಬೇರೆ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಈ ಫೇಕ್ ಲವ್ಸ್ ಐತಲ್ಲ, ಐವತ್ತು ಸಾವಿರದಿಂದ ಒಂದು ಲಕ್ಷ ಲವ್ ಫೇಲ್ಯೂರ್ಸ್ ಆಗುತ್ತೆ ಈ ಸಿನಿಮಾ ರಿಲೀಸ್ ಆದಮೇಲೆ.
ಹ್ಞೂ
ಇದು ಇತಿಹಾಸ.
ಸರ್, ನಿಮ್ಮ ಪ್ರಕಾರ ಹಿಂದೆ ಈಗಲೂ ಜಾತಿ ಅನ್ನೋದು ಇದೆಯಾ ಸಮಾಜದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ದಿನ ಆಯ್ತಲ್ಲ ಅಣ್ಣ, ನಾವು ನಾವ್ ಇನ್ನೇನು ಮಾಡ್ತಾ ಇರೋದು ಇವಾಗ ಹೋರಾಟಗಾರರಾಗಿ ನಾವು ಇನ್ ಮಾಡ್ತಾ ಇರೋ ಕೆಲಸ ಏನು? ಡೈಲಿ ನಾವು ಎದುರಿಸ್ತಾ ಇರೋದೇ ಜಾತಿ ಸಮಸ್ಯೆಗಳು ಡೈಲಿ ಐತಿ.
ಅಲ್ಲ, ಎಲ್ಲೋ ಒಂದು ಎಲ್ಲೋ ಒಂದು ಕಡೆ ಎಲ್ಲರೂ ಹೇಳ್ತಾರೆ ಎಲ್ಲರೂ ನಾವು ಸಮಾನರಿದ್ದೀವಿ ಅನ್ನೋ ರೀತಿ.
ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತವ್ರಿ ಜಾತೀಯತನ, ಅಫಿಷಿಯಲ್ ಆಗಿ ಆಚರಣೆ ಮಾಡ್ತಾ ಇದ್ದಾರೆ.
ಈಗ ಸರ್, ನನ್ನ ಪ್ರಕಾರ ಇದಕ್ಕೆ ನನ್ನ ಪ್ರಕಾರ ಹಿಂದಕ್ಕಿಂತ ಈಗ ಜಾಸ್ತಿ ಒಂದು ಜಾತ್ಯತೀತ ಜಾಸ್ತಿ ಆಗ್ತಿದೆ.
ಹೌದು ಹೌದು, ಅಫಿಷಿಯಲ್ ಆಗಿ ಅಫಿಷಿಯಲ್ಸು ರಾಜಾರೋಷವಾಗಿ ಜಾತೀಯತೆನ ಆಚರಣೆ ಮಾಡ್ತಾ ಇದ್ದಾರೆ.
ಇದಕ್ಕೆ ಯಾವ ಥರ ಒಂದು ಇದು ಮಾಡ್ತೀರ ಅಂತ?
ಏನ್ ಮಾಡೋಕ್ಕಾಗ್ತದೆ?
ಕಾರಣ ಏನು ಸರ್? ಕಾರಣ ಏನು ಈ ಥರ ರಾಜ?
ನಿಮ್ಗೆ ಗೊತ್ತಿರೋ ಅಂಥದ್ದೇ ಅಲ್ಲಣ್ಣ. ಈಗ ನಾವ್ ಹೇಳೋಂಥದ್ದು ಭಾರತ ದೇಶದಲ್ಲಿ ಬಿಟ್ರೆ ಬೇರೆ ಎಲ್ಲಿನೂ ಜಾತಿ ಸಮಸ್ಯೆಗಳಿಲ್ಲ. ಬೇರೆ ದೇಶಗಳಲ್ಲಿರುವಂಥದ್ದು ವರ್ಣಭೇದ, ಜಾತಿ ಭೇದ ಇಲ್ಲ ಬೇರೆ ದೇಶಗಳಲ್ಲಿ. ನಮ್ಮಲ್ಲಿರುವಂಥದ್ದು ಮಾತ್ರನೇ ಜಾತಿ ವ್ಯವಸ್ಥೆ. ಇವತ್ತೆಲ್ಲ ನಾಳೆ ನಾವು ಅಂತ ಅಂದರೆ ಇವತ್ತೆಲ್ಲ ನಾಳೆ ಈ ವ್ಯವಸ್ಥೆ ಅಂತ್ಯ ಆಗುತ್ತೆ. ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ ಇಲ್ಲಿ ಇರಬೇಕು. ಸಂವಿಧಾನದಿಂದ ಎಲ್ಲ ಸಾಧ್ಯ ಆಗ್ತೈತೆ. ಇವತ್ತೆಲ್ಲ ನಾಳೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಸರ್. ಚಿತ್ರ ಇನ್ನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಿದೆ. ಅಶ್ವಥ್ ಬಳಗೆರೆ ಅವರು ನಮ್ಮ ಸಿನಿಮಾ ಪ್ರೊಡ್ಯೂಸರು. ಇನ್ನು ಕೆಲವೇ ದಿನಗಳಲ್ಲಿ ಸಿನಿಮಾ ಅಂದರೆ ಈ ಎರಡು ಮೂರು ದಿನದಲ್ಲಿ ಡೇಟ್ ಅನೌನ್ಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ.
ಅಣ್ಣ.
Thank you.